ಓಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಂದು ಕಡೆ ಹಾರ್ಟ್ ಆಪರೇಷನ್ ನಡೀತಾ ಇದೆ. ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಲಾಗ್ತಾ ಇದೆ. ಇದರ ನಡುವೆ ಅವರು ಆದಷ್ಟು ಬೇಗ ಚೇತರಿಕೆ ಕಾಣಬೇಕು, ಸಕ್ರಿಯವಾಗಿ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು ಅಂತ ಅಭಿಮಾನಿಗಳು ಮತ್ತು ಪಕ್ಷದ ಕಾರ್ಯಕರ್ತರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ದೇಗುಲಗಳಲ್ಲಿ ವಿಶೇಷವಾಗಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಚಿಕ್ಕಬಳ್ಳಾಪುರದ ಬಲಬುರಿ ಗಣಪತಿ ದೇವಾಲಯದಲ್ಲಿ ನಡೆದಿರುವಂತಹ ಪೂಜೆ ಇದು. ಲೋಕಸಭೆ ಚುನಾವಣೆ ಘೋಷಣೆ ಬೆನ್ನಲ್ಲೇ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹಾರ್ಟ್ ಆಪರೇಷನ್, ಹೃದಯ ಶಸ್ತ್ರಚಿಕಿತ್ಸೆಗೆ ಈಗ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಒಳಗಾಗ್ತಾ ಇದ್ದಾರೆ. ರಾಜ್ಯದಾದ್ಯಂತ ಇರತಕ್ಕಂಥ ಟೆಂಪಲ್ಗಳಿಗೆ ತೆರಳಿ ವಿಶೇಷವಾಗಿ ಪ್ರಾರ್ಥನೆಗಳನ್ನು ಸಲ್ಲಿಕೆ ಮಾಡಲಾಗ್ತಾ ಇದೆ. ಆದಷ್ಟು ಬೇಗ ರಿಕವರಿ ಆಗಬೇಕು, ಗುಣಮುಖರಾಗಬೇಕು ಅಂತ ಕೋರ್ತಾ ಇದ್ದಾರೆ ಅಭಿಮಾನಿಗಳು. ಕುಮಾರಣ್ಣ ಅಭಿಮಾನಿಗಳು, ನಮ್ಮ ಕುಮಾರಣ್ಣ ಆದಷ್ಟು ಬೇಗ ಚೇತರಿಕೆ ಕಾಣಬೇಕು, ಆದಷ್ಟು ಬೇಗ ಅವರು ಪಕ್ಷದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕು, ಪ್ರಚಾರ ಕಾರ್ಯಗಳಲ್ಲಿ ಅವರು ತೊಡಗಿಕೊಳ್ಬೇಕು. ಎಲೆಕ್ಷನ್ ಬೇರೆ ಇದೆ, ಅವರಿಲ್ಲದೆ ನಾವು ಎಲೆಕ್ಷನ್ ಅನ್ನ ಮಾಡುವಂಥದ್ದು ಅಷ್ಟು ಜೋಶಾಗಿರೋದಿಲ್ಲ. ಅವ್ರು ನಮ್ಮ ಜೊತೆಗೆ ಇದ್ದು ನಾವು ಎಲೆಕ್ಷನ್ ಅನ್ನ ಎದುರಿಸಬೇಕಾಗಿದೆ. ಸೊ ಹಾಗಾಗಿ ಆದಷ್ಟು ಬೇಗ ಅವರು ಗುಣಮುಖರಾಗಿ ಹೊರಗಡೆ ಬರ್ತಾರೆ ಅನ್ನುವ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾ ಎಲ್ಲಾ ದೇವಾಲಯಗಳಲ್ಲೂ ಅವರು ಪೂಜೆಯನ್ನು ನೆರವೇರಿಸ್ತಾ ಇರ್ತಕ್ಕಂಥದ್ದು. ಮೊದಲೇ ನಿಗದಿಯಾಗಿತ್ತು ಈ ಒಂದು ಶಸ್ತ್ರಚಿಕಿತ್ಸೆ. ಸೊ ಹಾಗಾಗಿ ಎಲೆಕ್ಷನ್ ಒತ್ತಡಕ್ಕೂ ಇದಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಮೊದಲೇ ಆಪರೇಷನ್ ಡೇಟ್ ಫಿಕ್ಸ್ ಆಗಿತ್ತು. ಸೊ ಅದೇ ರೀತಿಯಾಗಿ ಇವತ್ತು ಅವರು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಅದಾದ್ಮೇಲೆ ಒಂದು ಎರಡು ದಿನ ವಿಶ್ರಾಂತಿ ಪಡ್ಕೊಳ್ತಾರೆ, ಆಮೇಲೆ ವಾಪಸ್ ಆಗ್ತಾರೆ ಎಚ್ ಡಿ ಕುಮಾರಸ್ವಾಮಿ. ಒಂದು ಎರಡು ದಿನ ಅವರು ರೆಸ್ಟ್ಗೆ ಹೋಗ್ತಾರೆ. ಆಮೇಲೆ ಮತ್ತೆ ಯಥಾ ಪ್ರಕಾರ ಪಕ್ಷದ ಚಟುವಟಿಕೆಗಳಲ್ಲಿ ಕಾರ್ಯಕರ್ತರ ಜೊತೆಗೆ ಇದ್ದು ಅವರು ಎಲ್ಲ ಕಾರ್ಯಗಳನ್ನು ನೋಡ್ಕೊಳ್ತಾರೆ. ಇಪ್ಪತ್ತೈದರಂದು ಜೆ ಡಿ ಎಸ್ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗುತ್ತೆ. ಈ ತಿಂಗಳ ಇಪ್ಪತ್ತೈದನೇ ತಾರೀಕು ಜೆ ಡಿ ಎಸ್ ಅಭ್ಯರ್ಥಿಗಳು ಯಾರು ಅನ್ನೋದನ್ನ ಘೋಷಣೆ ಮಾಡಲಾಗುತ್ತೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅಷ್ಟರಲ್ಲಾಗಲೇ ಅಷ್ಟರಲ್ಲಾಗಲೇ ಇವತ್ತು ಇಪ್ಪತ್ತೊಂದು, ಸೊ ಇಪ್ಪತ್ತೈದರಂದು ನಾಲ್ಕು ದಿನ ಆಪರೇಷನ್ ಆಗಿ ಒಂದು ಎರಡು ಮೂರು ದಿನ ರೆಸ್ಟ್ ಮಾಡಿ ಮತ್ತೆ ಅವರು ವಾಪಸ್ ಬರ್ತಾರೆ. ಬಂದು ಪಕ್ಷದ ಅಭ್ಯರ್ಥಿಗಳು ಯಾರಿದ್ದಾರೆ ಅವರ ಹೆಸರುಗಳನ್ನು ಘೋಷಣೆ ಮಾಡ್ತಾರೆ. ಬಲಮುರಿ ಗಣಪತಿ ದೇವಾಲಯದಲ್ಲಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಅಭಿಷೇಕ, ವಿಶೇಷ ಪೂಜೆ ಎಲ್ಲವನ್ನ ನೆರವೇರಿಸಿದ್ದಾರೆ. ಜಿಲ್ಲಾಧ್ಯಕ್ಷ ಕೆ ಎಂ ಮುನೇಗೌಡ ಹಾಗೆ ಮಾಜಿ ಶಾಸಕ K P Bachegowda, K C Rajakant ಹಾಗೆ ಆರ್ ವೆಂಕಟರಮಣಪ್ಪ, ಅಂಗೇರಕ್ಕನಹಳ್ಳಿ ರವಿ ಹಾಗೆ ಮಂಚನಬೆಲೆ ಮಧು, ಅಖಿಲ್ ರೆಡ್ಡಿ, ಬಂಡ್ಲು ಶ್ರೀನಿವಾಸ್ ಎಲ್ಲರೂ ಸಹ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ.